ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇದೇನಿದು ದೇವ್ರ ಮನೆ ಕಳಸ ಎಲ್ಲನೂ ತೋರಿಸ್ತಾ ಇದ್ದಾರಲ್ಲ ಅಂತ ಏನು ಅಂದ್ಕೊಬೇಡಿ. ಬಟ್ ನಾನು ಅನ್ಕೋತಾ ಇದ್ದೆ, ಏನು ಅಂದರೆ ಬೇರೆಯವ್ರ ಮನೆ ಕಳಸದಲ್ಲಿ ಕಾಯಿ ಮೊಳಕೆ ಒಡೆದು ಅದು ಗಿಡ ಆಗಿ ಅದನ್ನೆಲ್ಲ ನೆಟ್ಟಿದ್ದಾರೆ ಅಂದಾಗೆಲ್ಲ ಈ ಥರ ನಮ್ಮ ಮನೇಲಿ ಯಾಕೆ ಆಗ್ತಿಲ್ಲ, ನಾನೇನು ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ದೆ. ಸೊ ನಾವೇನು ಮಾಡ್ತಾಯಿದ್ವಿ ಅಂದರೆ ಒಂದು ಕಾಯಿ ಇಡ್ತಾಯಿದ್ವಿ. ಸೊ ಕಳಸದ್ದು ಕಾಯಿ ತಳ ನೀರಿಗೆ ಟಚ್ ಆಗದೇ, ಅಂದರೆ ಕಾಯಿದು ಏನಿರುತ್ತೆ ಅದು ನೀರಿಗೆ ಟಚ್ ಆಗ್ದೇ ಕಾಯಿ ಮೊಳಕೆ ಹೊಡಿತಾ ಇರಲಿಲ್ಲ. ಸೊ ನಾವು ಇನ್ನು ಮೊಳಕೆ ಒಡೆಯೋ ತುದಿನಲ್ಲಿ ಅದರೊಳಗೆ ನೀರಿಲ್ಲ ಅನ್ನೋದಕ್ಕೋಸ್ಕರ ಒಡೆದಾಕ್ತಾಯಿದ್ವಿ. ಸೊ ಫೈನಲಿ ನಮ್ಮನೇಲೂ ಒಂದು ಕಾಯಿ ಮೊಳಕೆ ಒಡೆದಿದೆ. ಅದನ್ನು ಎಷ್ಟು ಖುಷಿ ಆಗ್ತಿದೆ ಅಂದರೆ ಏನೋ ಒಂಥರ ಲಕ್ಷ್ಮಿ ನಮ್ಮನೇಲೇ ನೆಲೆಸಿದಾಳೇನೋ, ಅಥವಾ ದೇವ್ರಿಗೆ ಅಂದರೆ ಲಕ್ಷ್ಮಿ ಈ ರೀತಿ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಿದ್ದಾಳೇನೋ ಅನ್ನೋ ಒಂದು ಏನು ಸೂಚನೆ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಾಯಿದೆ. ಅದನ್ನು ನಾನು ನಿಮ್ಮ ಜೊತೆಯೂ ಶೇರ್ ಮಾಡ್ಕೊಬೇಕು ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮನೆ ಕಳಸದಲ್ಲಿ ಎಷ್ಟು ಉದ್ದ ಅಂದರೆ 1 ಇಂಚಿಗೂ ಮೇಲೆ ಮೊಳಕೆ ಒಡೆದಿದೆ. ಸೊ ಅದೇ ರೀತಿ ಮೇಲ್ಗಡೆ ಅಷ್ಟೇ ಅಲ್ಲ, ಕೆಳಗಡೆ ಬೇರು ಬಂದಿದೆ, ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ಉದ್ದ. ಇದು 1 2 3 ಬೇರುಗಳು ಬಂದಿದ್ದಾವೆ. ಅಂದರೆ ನಾವು ವಾರಕ್ಕೆ ಒಮ್ಮೆ ಮಾತ್ರ ಕಳಸನ ತೆಗೆಯೋದು. ಅಂದರೆ ಒಂದು ಈ ಸೋಮವಾರ ನಾವು ಕಳಸ ಎಲ್ಲನೂ ನೀಟಾಗಿ ಬೆಳಗ್ಗೆ ತೆಗ್ದಿಟ್ಟರೆ, ಕಳಸ ಹೂಡಿದರೆ ಮತ್ತೆ ನೆಕ್ಸ್ಟ್ ಸೋಮವಾರನೇ ಅದನ್ನು ತೆಗೆಯೋದು. ಅಂದರೆ ಶುಕ್ರವಾರ ನಮಗೆ ಮುಂಚೆ ಗೊತ್ತಿರಲಿಲ್ಲ ಶುಕ್ರವಾರನೂ ತೆಗಿಬಾರ್ದು ಅನ್ನೋದು. ಸೊ ನಾವು ತೆಗಿತಾ ಇದ್ವಿ. ಸೊ ಆವಾಗ ಹೇಳಿದರು ನಮಗೆ ಪೂಜೆ ಮಾಡೋಕ್ಕೆ ಅಂತ ನಮ್ಮ ಮನೆಗೆ ಬಂದಂಥ ಪೂಜಾರಿ ಹೇಳಿದರು, ಶುಕ್ರವಾರ ಲಕ್ಷ್ಮೀ ವಾರ. ಸೊ ಆವತ್ತಿನ ದಿನ ಜಾಸ್ತಿ ಮನೆ ಕ್ಲೀನ್ ಮಾಡೋದಾಗಲಿ ಅಥವಾ ಕಳಸನ ತೆಗಿಯೋದಾಗಲಿ ಮಾಡಬಾರ್ದು. ಸೊ ನೀವು ಏನು ಮಾಡಿ, ಸೋಮವಾರ ಮಾತ್ರ ಮಾಡಿ ಆ ಕೆಲಸನ ಅಂತ. ಸೊ ಅದಕ್ಕೋಸ್ಕರ ನಾವು ವಾರಕ್ಕೊಂದು ಸಲ ಸೋಮವಾರ ದಿನ ಮಾತ್ರ ಕಳಸ ಎಲ್ಲ ತೆಗೆದು ನೀಟಾಗಿ ಬೆಳಗಿ ಮತ್ತೆ ಅದೇ ಕಾಯಿನ ಇಟ್ಟು ಪೂಜೆ ಮಾಡ್ತೀವಿ. ಸೊ ಅದೇ ರೀತಿ ಇವತ್ತು ಸೋಮವಾರ ಆಗಿದ್ದರಿಂದ ನಾನು ಕಳಸ ತೆಗಿಯೋಣ ಮತ್ತು ಅದನ್ನು ಯಾವ ರೀತಿ ಮೊಳಕೆ ಬಂದಿದೆ ಅದನ್ನು ನಿಮಗೂ ತೋರಿಸೋಣ ಅಂತ, ವಿಡಿಯೋ ಮಾಡಿ ತೋರಿಸೋಣ ಅಂತ ನಾನು ಕಳಸ ತೆಗ್ದಿದ್ದೀನಿ. ಸೊ ಫೈನಲಿ ಮೊಳಕೆ ಬಂತು. ನಾವು ಯಾವ ರೀತಿ ಅಂದರೆ ಚಿಕ್ಕ ಚೊಂಬಾಗಲಿ ಅಥವಾ ದೊಡ್ಡದು ಬಿಂದಿಗೆ ತಗೊಂಡ್ರು ಸಹಿತ ನೀವು ಸ್ವಲ್ಪ ಕೆಲವ್ರು ಏನು ಮಾಡ್ತಾರೆ, ಚಿಕ್ಕ ಚಿಕ್ಕ ಚೊಂಬುಗಳಲ್ಲಿಡ್ತಾರೆ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ಬಾಯಿ ಚಿಕ್ಕ ಇರುತ್ತೆ, ದೊಡ್ಡದು ಕೆಳಗಡೆ ಮಾತ್ರ ದಪ್ಪ ಇರೋವಂಥ ಬಿಂದಿಗೆ ಇಟ್ಟಿರ್ತಾರೆ. ಅದೇನು ಅಂದರೆ ಕಾಯಿ ತಳ ಅಂದರೆ ಅರ್ಧ ಭಾಗ ಕಾಯಿ ನೀರಲ್ಲಿ ನೆನಿಬೇಕು. ಅದು ಆ ಥರ ನೆನೆಯೋ ಥರ ಇಟ್ಟರೆ ಮಾತ್ರ ಮೊಳಕೆ ಒಡೆಯುತ್ತೆ ಅನ್ನೋದೊಂದು ಟ್ರಿಕ್ಸ್ ನಂಗೆ ಗೊತ್ತಿರಲಿಲ್ಲ. ಬಟ್ ನನಗೆ ಗೊತ್ತಾದ ಮೇಲೆ ಅದೇ ಥರ ಯೂಸ್ ಮಾಡಿದೆ. ಪ್ರತಿ ವಾರ ನಾನು ಕಾಯಿ ಇಡುವಾಗ ಈ ರೀತಿ ಚೆಕ್ ಮಾಡಿಕೊಂಡು ಅದು ಕಾಯಿ ಅರ್ಧ ಭಾಗ ನೀರಿಗೆ ಟಚ್ ಆಗುತ್ತಾ ಇಲ್ಲ ಅನ್ನೋದು ಚೆಕ್ ಮಾಡ್ಕೊಂಡು ಆಮೇಲೆ ಕಳಸ ಇಡ್ತೀನಿ. ನಾವು ಈ ಥರ ಕೆಲವರು 3 ವೀಳ್ಯದೆಲೆನ ಇಡ್ತಾರೆ. ನಮ್ಮ ಮನೇಲಿ ನಮ್ಮದು ಪಂಚಪೀಠ ಆಗಿರೋದ್ರಿಂದ ಸೊ ನಾನು 5 ಎಲೆನೇ ಹಾಕಿ ಯಾವುದೇ ರೀತಿ ಕಳಸ ಇಡೋದಾದರೂ ನಾನು 5 ವೀಳ್ಯದೆಲೆನೇ ಹಾಕಿ ಕಳಸ ಇಡೋದು. ಸೊ ಕಳಸ ಇಡೋಬೇಕಾದ್ರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಸುಮ್ಮನೆ ಖಾಲಿ ಕಳಸಕ್ಕೆ ಇಡ್ತಾರೆ. ಆ ರೀತಿ ಮಾಡಬಾರ್ದು. ಸೊ ಒಂದು ಅಡಿಕೆ ಚೂರು ಅಥವಾ ಒಂದು ಚಿಲ್ಲರೆ ಕಾಸು ಅಂತ ಬರುತ್ತಲ್ಲ, ಅಂದರೆ 1 ರೂಪಾಯಿ ಕಾಯಿನ ಚಿಲ್ಲರೆ, ಅದನ್ನಾದರೂ ಸರಿ, ಅಡಿಕೆ ಚೂರಾದರೂ ನಾನು ಎರಡನ್ನೂ ಹಾಕಿದ್ದೀನಿ. ಸೊ ಇದು ನಮ್ಮ ಮನೆ, ದೇವ್ರ ಮನೆ ಫೋಟೋ. ಟೋಟಲಿ ಶಿವ, ಪಾರ್ವತಿ, ಗಣೇಶ ಮತ್ತು ಸುಬ್ರಹ್ಮಣ್ಯ ಇರುವಂಥ ಫೈನಲಿ ಫ್ಯಾಮಿಲಿ ಫೋಟೋ ಹಿಡ್ಕೊಂಡಿದ್ದೀವಿ. ಸೊ ನಾನು ಈ ರೀತಿ ಮಾಡೋಕ್ಕೆ ಟ್ರೈ ಮಾಡಿದ ಮೇಲೆ ಇದು ಎರಡನೇ ಕಾಯಿ ಮೊಳಕೆ ಹೊಡೆದು, ಒಂದು ಇನ್ನು ಮೇಲೆ ಬಂದಿರಲಿಲ್ಲ, ಬಟ್ ಕೆಳಗಡೆ ಬೇರು ಬಂದಿತ್ತು. ನನಗೆ ಗೊತ್ತಿಲ್ಲದೆ ಮೊಳಕೆ ಆಗಿಲ್ಲ, ನೀರೆಲ್ಲ ಸೀದೋಗೈತೆ ಅನ್ನೋದಕ್ಕೋಸ್ಕರ ಅದು ಒಡೆದು ಹಾಳು ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಈ ಸಲ ಪೂರ್ತಿ ಬರೋವರೆಗೂ ಮುಟ್ಟಬಾರ್ದು ಅಂತಕ್ಕೋಸ್ಕರ ನಾನು ಹಾಗಾಗೆ ತೆಗ್ದು ನೆನೆಸಿ ನೆನೆಸಿ ಇಡ್ತಾಯಿದ್ದೀನಿ. ನಂತರ ಈ ಅಕ್ಕಿನ ವೇಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ವಾರ ವಾರವೂ ಅಕ್ಕಿನ ಚೇಂಜ್ ಮಾಡಿ ಇಡಬೇಕು. ಮತ್ತು ಈ ಅಕ್ಕಿನ ನಾನು ಪ್ರತಿ ಸೋಮವಾರ ಬೆಲ್ಲದನ್ನ ಮಾಡಿ ಮನೆಯವರೆಲ್ಲ ಊಟ ಮಾಡ್ತೀವಿ. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಇಷ್ಟೊತ್ತು ಟೈಮ್ ಕೊಟ್ಟು ನನಗೋಸ್ಕರ ಟೈಮ್ ಕೊಟ್ಟು ಈ ವಿಡಿಯೋನ ನೋಡಿದವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you.